ಪ್ರಧಾನಿ narendra modi ಅವರು ಕಳೆದ ವಾರವಷ್ಟೇ ಪೋಲೆಂಡ್ ಹಾಗೂ ಉಕ್ರೇನ್ ಪ್ರವಾಸವನ್ನ ಕೈಗೊಂಡಿದ್ರು. ಇದೀಗ ಮೂರು ದಿನಗಳ ವಿದೇಶ ಪ್ರವಾಸವನ್ನ ಕೈಗೊಂಡಿದ್ದು ಬ್ರೂನಿಗೆ ತೆರಳಿದ್ದಾರೆ. ನಾಳೆ ಬ್ರೂನಿಯ ಸುಲ್ತಾನ್ ಹಸನಲ್ ಬೋಲ್ಕಿಯಾ ಅವರೊಂದಿಗೆ ಮಾತುಕತೆಯನ್ನ ನಡೆಸಲಿದ್ದಾರೆ. ಭಾರತವು ಬ್ರೂನಿಯಿಂದ ಹೈಡ್ರೋಕಾರ್ಬನ್ಗಳನ್ನ ಆಮದು ಮಾಡಿಕೊಳ್ಳುತ್ತದೆ. ಬ್ರೂನಿಗೆ ಭಾರತದ ಪ್ರಧಾನಿಯ ಮೊದಲ ದ್ವಿಪಕ್ಷೀಯ ಭೇಟಿಯಾಗಿದೆ. brunei ಭೇಟಿ ನಂತರ modi ಅವರು ಸಿಂಗಾಪುರಕ್ಕೆ ಭೇಟಿಯನ್ನ ನೀಡಲಿದ್ದಾರೆ. ಈ ಭೇಟಿ ವೇಳೆ modi ಅವರು ಸಿಂಗಾಪುರದೊಂದಿಗೆ ಮುಕ್ತ ವ್ಯಾಪಾರ ಒಪ್ಪಂದಕ್ಕೆ ಸಹಿ ಹಾಕುವ ಸಾಧ್ಯತೆ ಇದೆ. ಆದರೆ modi ಅವರು ವಿದೇಶ ಪ್ರವಾಸವನ್ನ ಕಾಂಗ್ರೆಸ್ ಕಟುವಾಗಿ ಟೀಕೆ ಮಾಡಿದೆ. modi ಅವರು brunei ಹಾಗೂ ಸಿಂಗಾಪುರ ಪ್ರವಾಸವನ್ನ ಟೀಕಿಸಿ ಟ್ವೀಟ್ ಮಾಡಿರುವಂತಹ ಕಾಂಗ್ರೆಸ್ನ ನಾಯಕ ಜೈರಾಮ್ ರಮೇಶ್ ಅವರು ಜೈವಿಕವಾಗಿ ಹುಟ್ಟು ಪಡೆದಿಲ್ಲದ modi ಅವರ brunei ಭೇಟಿಯನ್ನ ಐತಿಹಾಸಿಕ ಅಂತ ಬಿಂಬಿಸಲಾಗ್ತಾ ಇದೆ. ನಂತರ ಅವರು ಸಿಂಗಾಪುರಕ್ಕೆ ಹೋಗ್ತಿದ್ದಾರೆ. ಹೀಗೆ ಆಗಾಗ ವಿದೇಶಕ್ಕೆ ಪ್ರಯಾಣಿಸುವವರು ತೊಂದರೆಗೆ ಒಳಗಾಗಿರುವಂತಹ ಮಣಿಪುರದ ರಾಜ್ಯಕ್ಕೆ ಮಾನವೀಯ ಭೇಟಿಯನ್ನ ಯಾವಾಗ ಕೊಡ್ತಾರೆ ಅಂತ ಹೇಳಿ ಪ್ರಶ್ನೆಯನ್ನ ಮಾಡಿದ್ದಾರೆ. ಮಣಿಪುರದಲ್ಲಿ ಹಿಂಸಾಚಾರ ಶುರುವಾಗಿದೆ. ಹದಿನಾರು ತಿಂಗಳು ಆಗ್ತಾ ಬಂದಿದೆ. ನೂರಾರು ಜನರು ಪ್ರಾಣವನ್ನ ಬಿಟ್ಟಿದ್ದಾರೆ. ಇಂದಿಗೂ ಅಲ್ಲಿನ ಪರಿಸ್ಥಿತಿ ಶಾಂತವಾಗಿಲ್ಲ. ಆದ್ರೆ modi ಅವರು ಮಣಿಪುರಕ್ಕೆ ಭೇಟಿಯನ್ನ ನೀಡಲು, ಅವರೊಂದಿಗೆ ಸಂವಹನವನ್ನ ಮಾಡಲು ಇನ್ನೂ ಕೂಡ ಸಮಯ ಸಿಕ್ಕಿಲ್ಲ. ಮಣಿಪುರ ಸಿಎಂ ಎಲ್ಲಾ ವಿಶ್ವಾಸಾರ್ಹತೆಯನ್ನ ಕಳೆದುಕೊಂಡ್ಬಿಟ್ಟಿದ್ದಾರೆ. ಅವರಿಂದ ಪರಿಸ್ಥಿತಿ ಸುಧಾರಿಸಲು ಸಾಧ್ಯವಿಲ್ಲ ಅಂತ ರಮೇಶ್ ಅವರು ತಿಳಿಸಿದ್ದಾರೆ. ಒಟ್ಟಾರೆ ಹಿಂಸಾಚಾರದಿಂದ ನಲುಗಿ ಹೋಗಿರುವಂತಹ ಮಣಿಪುರಕ್ಕೆ modi ಭೇಟಿ ನೀಡಬೇಕಾಗಿತ್ತು. ಜೊತೆಗೆ ಭಾರತದ ಪಾಲಿಗೆ modi ಅವರ ವಿದೇಶ ಪ್ರವಾಸವೂ ಕೂಡ ಮಹತ್ವದ್ದೇ ಆಗಿದೆ.